ತಮಗೆಲ್ಲರಿಗೂ ಪ್ರಣಾಮಗಳು. ಭಾರತೀಯ ಹೊಸ ವರ್ಷ ಯುಗಾದಿ ಹಬ್ಬದ ಶುಭಾಶಯಗಳು. ಯುಗಾದಿ ಹಬ್ಬ ಎಂದರೆ ಈ ಬೃಹತ್ ಭವ್ಯ ಸೃಷ್ಟಿಯ ಮೊದಲ ದಿನದ ಹಬ್ಬ. ಆಕಾಶಮಂಡಲದಲ್ಲಿ ಸೂರ್ಯನು ತನ್ನ ಊರ್ಜಾಶಕ್ತಿಯಿಂದ ಸಪ್ತಲೋಕಗಳನ್ನು ಪ್ರಜ್ವಲಿಸಿದ ಮೊದಲ ದಿನ. ಯುಗ, ಕಾಲ, ಋತುಗಳನ್ನು ಸೃಷ್ಟಿಸಿ ಸೃಷ್ಟಿಯನ್ನು ಪರಿವರ್ತಿಸಿದ ಶುಭ ದಿನ. ಋತುಗಳ ರಾಜ ವಸಂತ. ಈ ಋತುವಿನ ಆಗಮನದಿಂದ ಸಮಸ್ತ ಪ್ರಕೃತಿ ಹಚ್ಚ ಹಸಿರಿನ ವನಸಿರಿಯ ಸಂಭ್ರಮೋತ್ಸವದ ದಿನ. ಈ ಸೃಷ್ಟಿಯ ಸೌಂದರ್ಯ ವಸಂತ ಮಾಸದ ಆಹ್ಲಾದಕರದಿಂದ ಎಲ್ಲಿ ನೋಡಿದಡಲ್ಲಿ ಹೂಗಳ ಮಕರಂದ ಸುಗಂಧವನ್ನು ಆಸ್ವಾದಿಸುವ ದಿನ. ಈ ದಿವ್ಯ ಪ್ರಕೃತಿಯ ಸೊಬಗನ್ನು ಕಂಡು ಉತ್ಸಾಹದಿಂದ ನವಿಲು ತನ್ನ ಗರಿಬಿಚ್ಚಿ ಕುಣಿಯುವುದು, ಪಕ್ಷಿಗಳು ಚಿಲಿಪಿಲಿ ನಾದದೊಂದಿಗೆ ನಲಿಯುವುವು, ಕೋಗಿಲೆ ತನ್ನ ಮಧುರ ಸ್ವರದಿಂದ ಹಾಡಿ ಸಂತೋಷಿಸುವ ದಿನ. ನೇಗಿಲ ಯೋಗಿ ನೇಗಿಲ ಪೂಜೆ ಮಾಡಿ ಉಳುಮೆ ಪ್ರಾರಂಭ ಮಾಡಿದ ದಿನ. ಭೂಮಿ ಸಮೃದ್ಧಿಗಾಗಿ ರೈತ ತನ್ನ ಎತ್ತಿನ ಗಾಡಿಯಲ್ಲಿ ದನಗಳ ಗೊಬ್ಬರ ಹಾಕಿ, ಎತ್ತಿನ ಗಾಡಿಗೆ ಪೂಜೆಯನ್ನು ಮಾಡಿ, ತನ್ನ ಜಮೀನಕ್ಕೆ ಗೊಬ್ಬರವನ್ನು ಹಾಕಿ ಮಣ್ಣಿನ ಫಲವತ್ತತೆ ಕಾಪಾಡುವ ದಿನ. ಮಣ್ಣು, ನೀರು, ಗಾಳಿ, ಜಲ, ಆಕಾಶವನ್ನು ಸ್ವಚ್ಛ ಶುದ್ಧವಾಗಿಟ್ಟರೆ ಸಮಸ್ತ ಮಾನವಕುಲ ಶುದ್ಧವಾಗಿರುತ್ತದೆ ಎಂದು ಜಾಗೃತಗೊಳಿಸುವ ದಿನ. ಬಲಿಪಾಡ್ಯ ಯುಗಾದಿ ಹಿಂದೂ ವರ್ಷಾರಂಭದ ದಿನ. ಚೈತ್ರ ಪ್ರತಿಪದ ಶುಭ ದಿನ. ನದಿಯಲ್ಲಿ ಸ್ನಾನ ಮಾಡಿ, ಸೂರ್ಯದೇವನಿಗೆ ಕೃತಜ್ಞತೆ ಸಲ್ಲಿಸಿ, ಭೂಮಾತೆಗೆ ನಮಸ್ಕರಿಸಿ, ಹೊಸ ದವಸ ಧಾನ್ಯಗಳನ್ನು ಭಿಕ್ಷುಕರಿಗೆ ಸಮರ್ಪಿಸುವ ದಿನ. ಹೊಸ ಬಟ್ಟೆಗಳನ್ನು ಧರಿಸಿಕೊಂಡು ವಿಶೇಷ ಪೂಜಾ ಉತ್ಸವಗಳಲ್ಲಿ ಭಾಗವಹಿಸಿ, ಗ್ರಾಮ ದೇವತೆಗೆ ಸಮಸ್ತ ಗ್ರಾಮದ ಜನರು ಭಕ್ತಿ ಭಾವದಿಂದ "ಹೇ ಪ್ರಭು, ನಮಗೆಲ್ಲ ಸುಖ, ಶಾಂತಿ, ಆರೋಗ್ಯ, ಸಮೃದ್ಧಿ ಅನುಗ್ರಹಿಸಲೆಂದು ಪ್ರಾರ್ಥಿಸುವ ದಿನ. ಬೇವು ಬೆಲ್ಲವನ್ನು ತಿಂದು, ಕಷ್ಟ ಸುಖಗಳನ್ನು ಸಹಿಸಿಕೊಂಡು ಆತ್ಮವಿಶ್ವಾಸದಿಂದ ನಮ್ಮ ಗುರಿ ಮುಟ್ಟಲಿಕ್ಕೆ ಸಂಕಲ್ಪ ಮಾಡುವ ದಿನ. ಸಶಕ್ತ ಶರೀರಕ್ಕೆ ಮೃಷ್ಟಾನ್ನ, ಜೀರ್ಣಕ್ರಿಯೆ ವೃದ್ಧಿಗೆ ಪಾನಕ ಮಜ್ಜಿಗೆ ಕುಡಿದು, ಉಯ್ಯಾಲೆ ಹಾಡಿ, ಕಣ್ತುಂಬ ನಿದ್ರೆ ಮಾಡಿ, ಮೈತುಂಬ ದುಡಿದು ಹರ್ಷೋಲ್ಲಾಸದಿಂದ ಇರುವ ದಿನ. ಯುಗಾದಿಯ ಶುಭ ದಿನದಲ್ಲಿ ಪಂಚಾಂಗವನ್ನು ಓದಿ ಮುಂದಿನ ಮಳೆ, ಬೆಳೆ, ಆರೋಗ್ಯ ಮತ್ತು ಧನಾತ್ಮಕ ವಿಚಾರ ಮಾಡುತ್ತಾ ಬದುಕಬೇಕೆಂಬ ಸದಾಶಯದ ಸವಿದಿನ. ಜೀವನದಲ್ಲಿ ರಾಗ, ದ್ವೇಷ, ಅಸೂಯ, ಮಾತ್ಸರ್ಯ, ಅಹಂಕಾರ, ದುರಾಭಿಮಾನ ತ್ಯಜಿಸಿ ಪ್ರೀತಿ, ಸ್ನೇಹ, ವಾತ್ಸಲ್ಯ, ಸಹನೆ, ಕರುಣೆ, ಸಚ್ಚಾರಿತ್ರ್ಯದಿಂದ ಜೀವನ ಸಾಗಿಸುತ್ತಾ ಗುರು ಹಿರಿಯರ ಕೃಪೆಗೆ ಪಾತ್ರರಾಗುವ ದಿನ. ಭಾರತೀಯರಿಗೆ ಯುಗಾದಿ ಹಬ್ಬ ಹೊಸ ವರ್ಷದ ಮೊದಲನೇ ದಿನ. ಈ ಪಾವನ ಪರ್ವದಲ್ಲಿ ಸಮಸ್ತ ಭಾರತೀಯರಿಗೂ ಯುಗಾದಿ ಹಬ್ಬದ ವಿಶೇಷ ಶುಭಕಾಮನಾಯೆ.
Come.